ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಸಿರ್ಸಿಯಲ್ಲಿ ಮಾರ್ಚ್ ಒಂದು, ಎರಡು, ಮೂರು ಒಂದು ಧಮಾಕ ಅಂತಾನೆ ಹೇಳ್ಬೋದು. ಏನ್ ಗೊತ್ತಾ, phalapushpa pradarshana ಇದೆ. ಸೊ ತುಂಬಾ ಚೆನ್ನಾಗಿದೆ. ಯಾವ್ಯಾವ ರೀತಿ ಫ್ಲವರ್ಸ್ಗಳು ಬಂದಿವೆ, ಹಾಗೆ ಸಿರಿಧಾನ್ಯದಿಂದ ಏನೇನೆಲ್ಲ ಮಾಡಿದ್ದಾರೆ ಹೇಳೋದನ್ನ ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಫ್ಲವರ್ಸ್ ಯಾರಿಗೆಲ್ಲ ಇಷ್ಟ ಅಲ್ವಾ, ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಸೊ ಎಲ್ಲರೂ ಫ್ಲವರ್ಸ್ ಅನ್ನ ಇಷ್ಟಪಡ್ತಾರೆ. ಯಾವ್ಯಾವ ರೀತಿ ಹೂಗಳಿವೆ ಇಲ್ಲಿ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣ ಅಲ್ಲ?
ರಾಜ್ಯ ಸರ್ಕಾರದ ಇಲಾಖೆಯ ಸಹಯೋಗದಲ್ಲಿ ಮಾರ್ಚ್ ಒಂದು, ಎರಡು, ಮೂರು ಶಿರಸಿಯ ತೋಟಗಾರಿಕಾ ಇಲಾಖೆಯ ಆವರಣದಲ್ಲಿ ತೋಟಗಾರಿಕಾ ಇಲಾಖೆಯವರು ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ರು. ಹೂವು ಎಲ್ಲರಿಗೂ ಇಷ್ಟ ಅಲ್ವಾ ಫ್ರೆಂಡ್ಸ್? ಯಾವ್ಯಾವ ರೀತಿ ಹೂಗಳು ಬಂದಿವೆ, ತರಕಾರಿ ಗಿಡಗಳು ಬಂದಿವೆ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಹೂವು, ಹಣ್ಣು, ತರಕಾರಿ ಬೆಳೆಸೋದ್ರಲ್ಲಿ ಇಂಟ್ರೆಸ್ಟ್ ಇದ್ದವರಿಗೆ ಎಲ್ಲ ರೀತಿಯ ಬೀಜಗಳು ಕೂಡ ಇಲ್ಲಿ ಸಿಗ್ತಾ ಇದ್ದಾವೆ.
ಮೇಡಮ್, ನಿಮ್ದು ಯಾವ ನರ್ಸರಿ?
ಇದು ಆಯುಷ್ ನರ್ಸರಿ ಅಂತ ಹೇಳಿ.
ಆಯುಷ್ ನರ್ಸರಿ ಎಲ್ಲಿ ಬರುತ್ತೆ?
ಆಯುಷ್ ನರ್ಸರಿ ಇಲ್ಲಿ ಇಲ್ಲಿ ಶೆಟ್ಕುಣಿ ಎಕ್ಕಮ್ಮಿ ಹತ್ರ ಬರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ.
Thank you madam.
ನೋಡಿ, ಇದು ಇಷ್ಟ ಇಷ್ಟು ಚಿಕ್ಕ ಗಿಡಕ್ಕೆ ಹೆಂಗೆ ಇಷ್ಟೆಲ್ಲ ಮೊಗ್ಗು ಬರ್ತಿದೆ ಹೇಳಿ.
ಮೈಕೈ ನೋಡ್ರೆ ಹಾ, ಇದಕ್ಕೆಲ್ಲ ಅಲ್ಲ ಮೇಡಮ್, ಮಣ್ಣು, ಗೊಬ್ಬರ, ಎರೆ ಗೊಬ್ಬರ, ಕೊಕ್ಕೋ ಪೀಟ್ ಎಲ್ಲ ಹಾಕಿ ಗಿಡ ಮತ್ತೆ ತಯಾರಿ ಮಾಡ್ಕೊಬೇಕು.
ಹಾ ಹಾ ಹಾ
ಮಣ್ಣನ್ನೆಲ್ಲ ತಯಾರಿ ಮಾಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡ್ಮೇಲೆ ಅದನ್ನ ಗಿಡನ ತಂದು ಆ ಪಾಟಿಗೆ ಹಾಕೋದು.
ಹಾ
ಪಾಟಿಗೆ ಹಾಕಿ ಮೂರ್ ನಾಲ್ಕು ತಿಂಗಳ ಮೇಲೆ ಸ್ವಲ್ಪ ಗೊಬ್ಬರ ಹಾಕ್ಬೇಕು, ಡಿ ಎ ಪಿ ಗೊಬ್ಬರ. ಅವಾಗ D A P ಗೊಬ್ಬರ ಅವಾಗ ಹೂಗಳೆಲ್ಲ ಬರೋಕೆ ಚಾಲು ಆಗ್ತವೆ.
D A P ಹಾ ಅದೇ ಇಷ್ಟು ನೋಡಿ, ಇಷ್ಟು ಚಿಕ್ಕ.
ತುಂಬ ಹಾಕ್ಬಾರ್ದು, ಹಾಂ, ಸ್ವಲ್ಪ ಹಾಕ್ಬೇಕು ಮೇಡಮ್.
ಹಾ, ಸ್ವಲ್ಪನೇ ಹಾಕ್ಬೇಕು. ಓಕೆ, ಅದೇನು ಲಿಕ್ವಿಡ್ ಅಥವಾ ಗೊಬ್ಬರನಾ?
ಲಿಕ್ವಿಡ್ ಅಲ್ಲ, ಗೊಬ್ಬರನೇ ಅದು.
ಹಾ ಹಾ
ಎರಡೆರಡೇ ಕಾಳು ಎರಡೆರಡೇ ಕಾಳು ಹಾಕ್ಬೇಕು ಮೇಡಮ್, ತುಂಬ ಬೇಡ.
ಓಕೆ ಓಕೆ. ಹಾ,
ನೋಡಿದ್ರಿ ಅಲ್ವಾ, ಎಷ್ಟು ಚಿಕ್ಕ ಚಿಕ್ಕ ಗಿಡಗಳಿಗೆ ಎಷ್ಟೊಂದು ಮೊಗ್ಗುಗಳು ತುಂಬಿಕೊಂಡಿದ್ವು. ಅದಕ್ಕೋಸ್ಕರನೇ ಕ್ಯೂರಿಯಾಸಿಟಿಯಿಂದ ನಾನು ಏನು ಹಾಕಿ ಬೆಳೆಸ್ತೀರಾ ಅಂತ ಕೇಳಿದ್ದಕ್ಕೆ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ರು ಫ್ರೆಂಡ್ಸ್. Thank you. ಹಾಗೆ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ರೀತಿ ಗುಲಾಬಿ ಹೂಗಳು ಅವೆಲ್ಲ ಬಂದಿದ್ವು. ಹಾಗೆ ಈಗಂತೂ ಸಮ್ಮರ್ ಅಲ್ವಾ, ಓಡಾಡಿ ಅಲ್ಲೆಲ್ಲ ತಿರುಗಾಡಿ ಸಾಕಾಗತ್ತೆ. ಸೊ ಕಬ್ಬಿನ ಹಾಲಿನ ಜ್ಯೂಸ್ ಬಂದಿತ್ತು, ಬೇರೆ ಬೇರೆ ರೀತಿ ಹಣ್ಣುಗಳು, ಹಾಗೆ ಪುಸ್ತಕದ ಅಂಗಡಿಗಳು ಕೂಡ ಬಂದಿದ್ವು. ಕನ್ನಡ ಬುಕ್ಸು, ಇಂಗ್ಲೀಷಿನ ಬುಕ್ಸು ಅದೆಲ್ಲ ಸಿಗ್ತಾ ಇದ್ವು. ಹಾಗೆ ಇಲ್ಲಿ ಖಾದಿ ಕೂಡ, ಖಾದಿ ಶಾಪ್ ಎಲ್ಲ ಬಂದಿತ್ತು. ಹಾಗೆ ಇಳಕಲ್ ಸೀರೆ ಶಾಪ್ ಇದು.
ಇಳಕಲ್ ಸೀರೆ
ಇಳಕಲ್ ಸೀರೆ ಕೈಮಗ್ಗದ
ಕೈ ಮಗ್ಗದ್ದ?
ಹ್ಯಾಂಡ್ಮೇಡ್ ಮೇಡಮ್ ಅದು.
ಇದೆಲ್ಲ ಹ್ಯಾಂಡ್ ಮೇಡಾ?
ಹಾಂ ಮೇಡಮ್, ಇದು ಟೂ ತೌಸಂಡು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತವೆ ಮೇಡಮ್.
ಎಷ್ಟಿದು?
ಇದು ಸೆವೆನ್ ಮೀಟ್ರ್ ಸ್ಯಾರಿ ಮೇಡಮ್, ಕಚ್ಚಿ ಹಾಕ್ತಾರಲ್ಲ ಮೇಡಮ್.
ಹಾಂ ಹಾಂ ಹಾಂ
ಒನ್ ಮೀಟ್ರ್ ಬ್ಲೌಸ್ ಹೋಗುತ್ತೆ ಇದರಲ್ಲಿ, ನಾರ್ಮಲ್ ಉಂಟು.
ಓಕೆ.
ಈ ಥರ ಸೆರಗು ಬರುತ್ತೆ ಮೇಡಮ್. ಟ್ವೆಂಟಿ ಏಯ್ಟ್ ಇಂಚಸ್ ಸೆರಗು ಉಂಟು ಮೇಡಮ್. ಇದೆಲ್ಲ ಪ್ಯೂರ್ ಸಿಲ್ಕ್
ಓ,
ಸೆರಗು ನೋಡಿ ಮೇಡಮ್.
ಹಲ್ಲು ನೋವಿಗೆ ಅಂತಾರು ಇದ್ದ
ಹಾಂ, ಅದೇ ಹಲ್ಲು ನೋವಿಗೆ.
ಯಾವುದು?
ಇದನ್ನೇ ಉಪಯೋಗಿಸಿದ್ರೆ ಹಲ್ಲು ನೋವು ಬರ್ತಾ ಇಲ್ಲ. ಎರಡು ದಿವಸದಲ್ಲಿ ಕಡಿಮೆ ಆಗುತ್ತೆ.
ಹಾಂ ಹಾಂ
ಎರಡು ದಿವಸದಲ್ಲಿ ಕಡಿಮೆ ಆಗುತ್ತೆ.
ಅದೇನು ಪೇಸ್ಟ್ ಥರ ಇದೆಯಾ, ಪೌಡರಾ?
ಪೌಡರ್ ಪೌಡರ್ ಇದು ತಗೊಳ್ಳಿ. ಇದರಲ್ಲಿ ಕಂಪ್ಲೀಟ್ ಮಾಹಿತಿ ಉಂಟು. ತಿಂದು ನೋಡಿ, ಪರವಾಗಿಲ್ಲ.
ಮತ್ತೆ ನೋಡಿ, ದಂತಮಂಜರಿ ಹೇಳ್ಕೊಂಡು ಪೌಡರ್ ಇದು. ಪೇಸ್ಟ್ ಬದಲಾಗಿ ನೀವು ಇದನ್ನು ಹಾಕಿ ಹಲ್ಲುಜ್ಜಿ ತುಂಬ ಚೆನ್ನಾಗಿ ಬರುತ್ತೆ, ಹಲ್ಲು ನೋವೆಲ್ಲ ಬರಲ್ಲ ಅಂತ ಹೇಳ್ತಾ ಇದ್ರು. ಅವರೇ ತಯಾರಿಸಿರುವಂಥದ್ದು. ಹಾಗೆ ಮಲೆನಾಡಿನ ಖಾದಿ ಹೇಳ್ಕೊಂಡು ಎಲ್ಲ ಖಾದಿ ಶಾಪ್ಗಳು ಬಂದಿವೆ. ಎಲ್ಲ ಫೈವ್ ಫಿಫ್ಟಿಗೆ ಎರಡು ಶರ್ಟ್ಗಳು. ಸೊ ಈ ರೀತಿ ಎಲ್ಲ ಖಾದಿ ಶರ್ಟ್ಸು ಮತ್ತು ಈ ರೀತಿ ಬ್ಲೌಸ್ ಪೀಸ್ಗಳು, ಟಾವೆಲ್ಗಳು ಅದೆಲ್ಲ ಬಂದಿದ್ವು.
ಇದೇನಿದು?
ಹಾಗೆ ಬೇರೆ ಬೇರೆ ರೀತಿ ಸಂಡಿಗೆಗಳು ಅದು. ಮತ್ತು ಗೋಬಿ ಕಾರ್ನರ್ ಅಂತೂ ಗೊತ್ತೇ ಇದೆ ನಿಮಗೆ, ಎಲ್ಲ lime soda. So summer start ಆಗಿರೋದ್ರಿಂದ ಎಲ್ಲ ಜ್ಯೂಸ್ ಅಂಗಡಿಗಳು ಕೂಡ ಜಾಸ್ತಿ ಬಂದಿವೆ. ಹಾಗೆ ಎಲ್ಲ ರಾಗಿ ಸಂಡಿಗೆ, ಈ ರೀತಿ ಸಂಡಿಗೆ ಹಪ್ಪಳಗಳು ಇನ್ನೇನು ಜಾಸ್ತಿ ಅಲ್ವಾ, ಸೊ ಆ ರೀತಿ ಎಲ್ಲ ಶಾಪ್ಗಳು ಬಂದಿವೆ. ಹಾಗೆ ನಾವು ಒಳಗಡೆ ಹೋಗಿ ಈಗ ಎಲ್ಲ ಒಂದಿಷ್ಟು ಇನ್ನೂ ಒಂದಿಷ್ಟು ಫ್ಲವರ್ಸ್ಗಳನ್ನು ನೋಡೋಣ. ಹಾಗೆ ಈ ವರ್ಷದ ಏನು ಸ್ಪೆಷಲ್ ಇದೆ ಹೇಳೋದನ್ನು ಕೂಡ ನೋಡ್ತಾ ಹೋಗೋಣ. ಹಾಗೆ ನೋಡಿ, ಒಂದು ಸೈಡಲ್ಲಿ ಎಲ್ಲ ಗಿಡಗಳಿಗೆ ನೀರನ್ನು ಹಾಕ್ತಾನೆ ಇದ್ದಾರೆ. ಯಾಕಂದರೆ ಈಗ ಸಮ್ಮರ್ ಬೇರೆ ಸ್ಟಾರ್ಟ್ ಆಗಿರೋದ್ರಿಂದ ಗಿಡಗಳು ತುಂಬ ಬೇಗ ಬಾಡೋಗ್ತವೆ ಅಲ್ವಾ, ಹೂಗಳೆಲ್ಲ ಬಾಡೋಗ್ತವೆ ಅಂತ ಅಂದ್ಬಿಟ್ಟು ಅವರು ಕಂಟಿನ್ಯೂಸ್ ಆಗಿ ಹೂಗಳ ಹೂಗಳಿಗೆ ನೀರನ್ನು ಹಾಕ್ತಾನೆ ಇದ್ರು. ಭಾರತ ಈ ವರ್ಷ ಚದುರಂಗದಲ್ಲಿ ಅಂದರೆ ಚೆಸ್ನಲ್ಲಿ ಒಂದು ವಿಶೇಷ ಸಾಧನೆಯನ್ನ ಮಾಡಿರೋದ್ರಿಂದ ವಿಶ್ವ ಚಾಂಪಿಯನ್ಶಿಪ್ ಪಡೆದಿರುವಂತಹ Gukesh ಅವ್ರ ಸಲುವಾಗಿ ಇಲ್ಲಿ ನೋಡಿ ಎಲ್ಲ ಚೆಸ್ ಬೋರ್ಡ್ಗಳನ್ನು ಮತ್ತೆ ಅದರ ಕಾಯಿಗಳನ್ನ ಎಲ್ಲ ಮಾಡಿದ್ದಾರೆ. ಅದರಲ್ಲೂ ಅದು ಯಾವುದರಿಂದ ಮಾಡಿದ್ದಾರೆ ಅಂತ ಗೊತ್ತಾ ನಿಮಗೆ ಫ್ರೆಂಡ್ಸ್? ಇದು ಸಿರಿಧಾನ್ಯದಲ್ಲಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇದೆಲ್ಲ ರಾಗಿ ಮತ್ತೆ ನವಣೆ ಇದೆಲ್ಲ ಯೂಸ್ ಮಾಡಿಬಿಟ್ಟು ಮಾಡಿದ್ದಾರೆ. ತುಂಬ ಅಂದರೆ ಎಷ್ಟು ಕಷ್ಟ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಚೆಸ್ ಬೋರ್ಡು ಇದನ್ನು ಸಾಮೆ ಅಕ್ಕಿ ಎಲ್ಲ ಯೂಸ್ ಮಾಡಿಬಿಟ್ಟು. ಹಾಗೆ ಸಿರಿಧಾನ್ಯಗಳು ನಮಗೆ ಎಷ್ಟೊಂದು ಹೆಲ್ಪ್ ಆಗ್ತವೆ ಹೇಳುವಂಥದ್ದನ್ನು ಪ್ರತಿಯೊಂದನ್ನು ಕೆಲವಷ್ಟು ಬೋರ್ಡ್ಗಳನ್ನು ಹಾಕಿದ್ದಾರೆ. ಹಾಗೆ ಅದರಲ್ಲಿ ಈ ರೀತಿ ಬೇರೆ ಬೇರೆ ಆರ್ಟ್ಗಳನ್ನು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಈ phalapushpa pradarshana ಮೂರು ದಿನ ಇತ್ತಲ್ವಾ, ಸೊ ಅದರಲ್ಲಿ ಒಂದಿನ ಸಿರಿಧಾನ್ಯಗಳ ಮೂಲಕ ಅಂದರೆ ಮೇಳ, ಸಿರಿಧಾನ್ಯಗಳ ಮೇಳ ಅಂತ ನಡೆದಿತ್ತು. ಅದರಲ್ಲಿ ಬಾಳೆಕಾಯಿ ಖಾದ್ಯಗಳ ಕಾಂಪಿಟೇಷನ್ ಎಲ್ಲ ಆಗಿತ್ತು. ಹಾಗೆ ಈ ರೀತಿ ಸಾಕಷ್ಟು ರೀತಿಯ ಸೆಲ್ಫಿ ಝೋನ್ಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಪ್ರೇರನ್ ಕಿಡ್ಸ್ ಪ್ರೀ ಸ್ಕೂಲ್ನವರು ಕೂಡ ಬಂದಿದ್ರು ಮಕ್ಕಳನ್ನ ಕರ್ಕೊಂಡು. ಯಾಕೆಂದ್ರೆ ಮಕ್ಕಳಿಗೆ ಇದು ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಲ್ವಾ, ಯಾವ ರೀತಿ ಅಂತ ನೋಡೋಣವಾ.
ಈ ಸೈಡ್ ಯಾವ ಕಲರ್ ಇದೆ? ಹಾ, ಅಲ್ವಾ, ಸೇಮ್ ಇದೆ ಅಲ್ವಾ? ಆ, ಇದು ಯಾವ ಯಾವ ಹೂ ಇದು? ವೈಟ್ ಹೌದು, ಹೂ ಕಲರ್ ವೈಟ್. ಆದ್ರೆ ಹೂ ಹಾ ಗುಡ್. ಇದು
ಮತ್ತೆ ನೋಡಿ, ಹೂವಿನಲ್ಲೇ ಅತ್ಯದ್ಭುತವಾಗಿ ಒಂದು ನಂದಿಯನ್ನ ಕೂಡ ಮಾಡಿದ್ರು. ಹಾಗೆ ಅದರ ಎದುರುಗಡೆಗೆ ಒಂದು ಈಶ್ವರ ಲಿಂಗವನ್ನ ಮಾಡಿದ್ರು. ಎಷ್ಟು ಚೆನ್ನಾಗಿ ಅಲ್ವಾ ಫ್ರೆಂಡ್ಸ್, ಹೂವಿನಲ್ಲೇ ಈ ರೀತಿ ಮಾಡೋದು ಸುಲಭ ಏನಲ್ಲ. ಸೊ ನಮ್ಮ ಹತ್ರ ಮಾಡೋದಕ್ಕೆಂತೂ ಆಗಲ್ಲ, ಆ ರೀತಿ ಎಲ್ಲ ಮಾಡಿರೋದನ್ನ ಒಂದ್ಸರಿ ನೋಡ್ಬೋದು ಅಲ್ವಾ ಫ್ರೆಂಡ್ಸ್, ಖುಷಿ ಪಡ್ಬೋದು ನಾವು ಇಷ್ಟೊಂದು ರೀತಿ ಹೂಗಳನ್ನ ನೋಡಿ, ಅದರಿಂದ ಮಾಡಿರುವಂಥ ಡಿಸೈನ್ಗಳನ್ನ ನೋಡಿ ಎಲ್ಲ. ಹಾಗೆ ನೆಕ್ಸ್ಟ್ ನಾನು ಇದರಲ್ಲೇ ಹೂವಿನ ರಂಗೋಲಿಗಳನ್ನು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಬೇರೆ ಬೇರೆ ಭಾವಚಿತ್ರಗಳನ್ನು ಮಾಡಿರುವಂತಹ ರಂಗೋಲಿಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಮತ್ತೆ ನೋಡಿ, ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡಿರುವಂತಹ ದಿ ತುಳಸಿಗೌಡ ಅವರಿಗೆ ಶ್ರದ್ಧಾಂಜಲಿಗೋಸ್ಕರ ನೋಡಿ ಅವ್ರನ್ನ ರಂಗೋಲಿ ಪೌಡರ್ನಲ್ಲಿ ಬಿಡಿಸಿದ್ದಾರೆ ಫ್ರೆಂಡ್ಸ್. ಎಷ್ಟು ಅದ್ಭುತವಾಗಿ ಬಿಡಿಸಿದ್ದಾರೆ ಅಲ್ವಾ, ಅಷ್ಟು ಚೆನ್ನಾಗಾಗಿದೆ. ಹಾಗೆ ಇನ್ನೂ ಬೇರೆ ಬೇರೆ ರೀತಿ ಹೂಗಳನ್ನು ನಾವು ನೋಡ್ತಾ ಹೋಗೋಣ. ಆ್ಯಕ್ಚುಲಿ ನಾನು ಫುಲ್ ಡೀಟೇಲಾಗೇನು ಮಾಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ನಾನು ಬೆಳಗಿನ ಟೈಮಲ್ಲಿ ಬಂದಿದ್ದೆ, ಸಖತ್ತಾಗಿ ಬಿಸಿಲು ಬೇರೆ ಇತ್ತು. ಹಾಗೆ ಹೂವಿನಲ್ಲೇ ನೋಡಿ I love Sirsi ಅಂತ ಮಾಡಿದ್ದಾರೆ. ಹಾಗೆ ವೆಂಕಟಾಚಲ ಎಂ ಅವ್ರದ್ದು ಅವರನ್ನು ಕೂಡ ರಂಗೋಲಿ ಪೌಡರ್ನಲ್ಲಿ ಮಾಡಿದ್ದಾರೆ. ಸೊ ಕುಂಭಮೇಳ ಆಗಿತ್ತಲ್ವ, ಎಷ್ಟು ಚೆನ್ನಾಗಿ ಅದನ್ನು ಕೂಡ ರಂಗೋಲಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ನೀವಿಲ್ಲಿ ನೋಡ್ಬೋದು, ಇದೆಲ್ಲ ಬೇರೆ ಬೇರೆ ರೀತಿ ಹೂಗಳಿಂದ ಬೇರೆ ಬೇರೆ ರೀತಿ ಸೆಲ್ಫಿ ಝೋನು ಹಾಗೆ ಈ ರೀತಿ ಎಲ್ಲ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್, ಹೂವನ್ನು ನೋಡೋದಕ್ಕೆ ಎಷ್ಟು ಖುಷಿ ಅಲ್ವಾ. ಅದರಲ್ಲೂ ಗಿಡಗಳು ಇಷ್ಟ ಆದವರಿಗಂತೂ ತುಂಬಾ ಖುಷಿ ಆಗುತ್ತೆ. ಗೇರೆ ಹಣ್ಣು ಅಂದರೆ ಕ್ಯಾಶ್ಯೂನಟ್ ಫ್ರೂಟಿಂದ ಕೂಡ ಅದನ್ನು ಸೆಲ್ಫಿ ಝೋನ್ ಮಾಡಿದ್ದಾರೆ. ಹೀಗೆ ಎಲ್ಲ ಸೆಲ್ಫಿ ಝೋನನ್ನು ಈಗ ನೋಡ್ಕೊಂಡು ಬಂದಾಯ್ತಲ್ವಾ. ಹಾಗೆ ಇನ್ನೂ ಒಳಗಡೆಗೆ ಏನು ಮಾಡಿದ್ದಾರೆ ಅಂತಂದರೆ ಫುಲ್ಲು ಒಂದಿಷ್ಟು ಹೂವಿನ ರಂಗೋಲಿಗಳನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಹಾಗೆ ಸಿರಿಧಾನ್ಯಗಳಿಂದ ರಂಗೋಲಿಗಳನ್ನು ಹಾಕಿದ್ದಾರೆ. ಮತ್ತು ಈ ತೋಟಗಾರಿಕೆ ಅಂದರೆ ತೋಟ ಇದ್ದವರೆಲ್ಲ ಬೆಳೆಯುವಂತಹ ಒಂದು ಅವರ ಬೆಳೆಗಳಿಂದ ಅಂದರೆ ಅಡಿಕೆ, ತೆಂಗು ಮತ್ತು ಎಲ್ಲ ಸ್ಪೈಸಸ್ ಅದರಿಂದ ಕೂಡ ರಂಗೋಲಿಗಳನ್ನು ಹಾಕಿದ್ದಾರೆ, ತೋರಿಸ್ಕೊಡ್ತೀನಿ. ಮತ್ತು ಈ ಫಲಪುಷ್ಪ ಪ್ರದರ್ಶನವನ್ನು ಮಾಡುವಂತಹ ಒಂದು ಉದ್ದೇಶ ಏನು ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ಎಲ್ಲ ಸುತ್ತಮುತ್ತಲಿನ ಹಳ್ಳಿಗಳಲ್ಲೆಲ್ಲ ಬೆಳೆದಿರುವಂತಹ ಬೆಳೆಗಳನ್ನು ಅವರು ತೊಗೊಂಡು ಬಂದು ಇಲ್ಲಿ ಪ್ರದರ್ಶನ ಮಾಡ್ತಾರೆ ಮತ್ತು ಸೇಲ್ ಕೂಡ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಉಳಿದಿರೋಂಥ ರೈತರಿಗೆ ಕೂಡ ಇಲ್ಲಿ ಏನು ಬೆಳಿಬೋದು, ಹೋ ಹೌದಲ್ವಾ, ಇದೊಂದು ಹೊಸ ರೀತಿ ಬೆಳೆ ಅಥವಾ ಇದೊಂದು ಹೊಸ ರೀತಿಯಲ್ಲಿ ಬೆಳೆಯುವಂತಹ ಒಂದು ಮಾಹಿತಿ ಅಂತೆಲ್ಲ ಒಬ್ಬರಿಂದ ಒಬ್ಬರಿಗೆ ಜಾಸ್ತಿ ಜನಕ್ಕೆ ಅದು ಸ್ಪ್ರೆಡ್ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾರೆ. ಮತ್ತೆ ನೀವಿಲ್ಲಿ ನೋಡಿದ್ರಿ, ಹೂಗಳಿಂದ ಮಾತ್ರನೇ ಅಲ್ಲ ಫ್ರೆಂಡ್ಸ್, ರೈತರು ಹಳ್ಳಿಗಳಲ್ಲಿ ಬೆಳೆಯುವಂತಹ ಬೆಳೆಗಳಿಂದ ಕೂಡ ಮಾಡಿದ್ದಾರೆ ನೋಡಿ. ಅಡಿಕೆ ಮತ್ತು ಪೆಪ್ಪರು ಅಂದರೆ ಕಾಳುಮೆಣಸು ಮತ್ತು ಗೋಡಂಬಿ, ಲವಂಗ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಎಷ್ಟೊಂದು ಕಲೆ ಇರ್ಬೋದು ಜನರಲ್ಲಿ. ಹಾಗೆ ತರಕಾರಿಗಳಿಂದ ಈ ರೀತಿ ಹಣ್ಣು ತರಕಾರಿಗಳಿಂದ ಬೇರೆ ಬೇರೆ ರೀತಿ ಕೆತ್ತನೆಗಳನ್ನು ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದೆಲ್ಲ ನೋಡೋದಕ್ಕೆ ನನಗಂತೂ ತುಂಬ ಖುಷಿ. ನಿಮಗೆ ಹೇಗನ್ಸುತ್ತೆ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಬೇರೆ ಬೇರೆ ರೀತಿ ಈ ರೀತಿ ಎಲ್ಲ ಪ್ರದರ್ಶನಕ್ಕೆ ಬಂದಿದ್ವು. ಅಂದರೆ ವುಡ್ಡಲ್ಲಿ ಮಾಡಿರುವಂಥದ್ದು ಆ ರೀತಿ ಎಲ್ಲ. ಹಾಗೆ ನೋಡಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸುಕ್ರಿ ಬೊಮ್ಮಗೌಡ ಅವರದ್ದು ಕೂಡ ಇಲ್ಲಿ ರಂಗೋಲಿಯನ್ನು ಹಾಕಿದ್ದಾರೆ. ಹಬ್ಬ ನಮಗೆ ಫೋಟೋನೇ ಹೊಡೆಯೋದು ಕಷ್ಟ, ಅಷ್ಟು ಚಂದವಾಗಿ ಅದನ್ನು ರಂಗೋಲಿಯಲ್ಲಿ ಹಾಕಿದ್ದಾರೆ. ಹಾಗೆ ಹಾಳೆ ಪ್ಲೇಟ್ ಅಂತ ಬರುತ್ತೆ, ನಾವು ಊಟ ಮಾಡೋದಕ್ಕೆ ತಿಂಡಿ ತಿನ್ನೋದಕ್ಕೆಲ್ಲ ಉಪಯೋಗಿಸುವಂಥದ್ದು. ಅದ್ರ ಮೇಲೆ ಅಕ್ರಿಲಿಕ್ಕು ಇದೆಲ್ಲ ಪೇಂಟಿಂಗ್ಗಳನ್ನು ಮಾಡಿದ್ದಾರೆ. ಹಾಗೆ ಈ ರೀತಿ ಎಲ್ಲ ನೋಡಿ ಬೇರುಗಳಿಂದ ಎಲ್ಲ ಮಾಡಿರುವಂತಹ ಬೇರೆ ಬೇರೆ ಕಲೆಗಳು. ಒಬ್ಬ ಜನರಲ್ಲಿ ಎಷ್ಟೊಂದು ರೀತಿ ಕಲೆಗಳಿರ್ತವೆ, ನಾವೆಲ್ಲ ಏನು ಅಲ್ಲ ಹೇಳುವಂತಹ ಒಂದು ಭಾವನೆ ಬರುತ್ತೆ ಈ ರೀತಿ ಬೇರೆ ಬೇರೆ ರೀತಿ ಅವರ ಕಲೆಗಳನ್ನ ನೋಡಿದಾಗ ಅಲ್ವಾ.
ಮತ್ತೆ
ನೀವಿಲ್ಲಿ ನೋಡ್ತಾ ಇರಬಹುದು ಶಿರಸಿಯ ಸುಪ್ರಸಿದ್ಧ ಮಾರಿಕಾಂಬಾ ದೇವಿಯ ದೇವಸ್ಥಾನವನ್ನ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಾಗಿದೆ. ಹಾಗೆ ಮತ್ತೆ ಬಂತು ನೋಡಿ ಎಲ್ಲ ಫ್ಲವರ್ಸ್ಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಅಲಂಕಾರಗಳನ್ನ ಮಾಡಿರುವಂಥದ್ದು. ಹಾಗೆ ಅಣಬೆ ರೀತಿಯಲ್ಲಿ ಕಾಣಿಸ್ತಾ ಇದೆ ಇದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹೂವನ್ನ ಅರೇಂಜ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಸಮಗ್ರ ಕೃಷಿ ಅಂತ ಒಂದು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಒಂದ್ ಕಡೆಗೆ ಎಲ್ಲ ಹೊಲ ಉಳ್ತಾ ಇರೋದು, ಮತ್ತೆ ರೈತನ ಮನೆ, ಮನೆ ಹತ್ರ ಒಂದು ಕೆರೆ ರೀತಿ ಅದು, ಮತ್ತೆ ಒಂದಿಷ್ಟು ತರಕಾರಿಗಳನ್ನೆಲ್ಲ ಅವರು ಬೆಳೆದಿರುವಂತಹದ್ದು. ಮತ್ತೆ ಈ ಕಡೆಗೆ ನೋಡಿ ಬೇರೆ ಬೇರೆ ಬೆಳೆಗಳು. ಮತ್ತೆ ಈ ಕಡೆಗೆ ಬಂದ್ರೆ ಮತ್ತೆಲ್ಲ ದನ ಕರುಗಳೆಲ್ಲ ಹುಲ್ಲನ್ನ ಮೇಯ್ತಾ ಇರುವಂತಹ ಒಂದು ದೃಶ್ಯ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಫ್ರೆಂಡ್ಸ್. ಫುಲ್ ಒಂದು ರೈತ, ಒಂದು ಹಳ್ಳಿ, ಅವ್ರ ಮನೆ ಸುತ್ತಮುತ್ತಲು ಹೇಗಿರುತ್ತೆ ಹೇಳೋದನ್ನ ಅವರು ಅಲ್ಲಿ
ತಳಿಗಳ ಇವು
ಹೌದೌದು, ದೇಸಿ ಭತ್ತದ ತಳಿಗಳು ಎಲ್ಲ.
ತೋರಿಸ್ಕೊಟ್ಟಿದ್ದಾರೆ.
ನಾರ್ಮಲ್ ಆಗಿ ನಾವು ಊಟ ಮಾಡೋ ಭತ್ತ ಯಾವುದು ಇದರಲ್ಲಿ?
ಅಲ್ಲ, ನಾರ್ಮಲ್ ಆಗಿ ಊಟ ಮಾಡೋದು ನಿಮಗೆ ಬೇರೆ ಬೇರೆ ಇರ್ತವೆ, ಬಟ್ ಇದೆಲ್ಲ ದೇಸಿ ತಳಿಗಳು, ಮಾರ್ಕೆಟ್ ಅಲ್ಲಿ ಸಿಗಲ್ಲ, ಎಲ್ಲ ರೈತರ ಹತ್ರ ಇರುತ್ತವೆ.
ಅಲ್ಲ, ರೈತರು ಇದ್ರನ್ನ ಯಾಕೆ ಯೂಸ್ ಮಾಡ್ತಾರೆ ಅಂತ ಅಂದ್ರೆ ರೈತರ ಹತ್ರ ಇರುತ್ತಲ್ವಾ, ಸೊ ಊಟನೇ ಅವ್ರು ಈ ಅಕ್ಕಿದೆ ಮಾಡ್ತಾರಾ?
ಹೌದು ಹೌದು ಹೌದು.
ಹಾ,
ಇದ್ರದ್ದು ಟೇಸ್ಟ್ ಮತ್ತೆ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಚೆನ್ನಾಗಿರುತ್ತೆ.
ಸೊ ಅವ್ರು ಇದನ್ನ ಬೆಳ್ಕೊಂಡು ಅವರೇ ಯೂಸ್ ಮಾಡ್ತಾರೆ.
ಹೌದು, ಇದು ಬಿಳಿ ಕಗ್ಗ ಅಂತ ಕರಿ ಕಗ್ಗ ಅಂತ, ಅದು ಓನ್ಲಿ ಕುಮಟಾ ಸೈಡ್ ಉಪ್ಪು ನೀರಲ್ಲಿ ಬೆಳೆಯುತ್ತೆ ಅದು.
ಓಹೋ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ಎಲ್ಲ ರೀತಿ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ ಎಲ್ಲ ಬೇರೆ ಬೇರೆ ರೀತಿ ಎಲ್ಲ ನವಧಾನ್ಯಗಳು, ಸಿರಿಧಾನ್ಯಗಳು ಅದನ್ನೆಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆ ಕೆಲವಷ್ಟು ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳನ್ನು ತೊಗೊಂಡು ಬಂದಿದ್ದಾರೆ. ಎಲ್ಲ ಬೇರೆ ಬೇರೆ ಕಡೆಗಳಿಂದ ಜನರು ಇಲ್ಲಿ ಬಂದಿದ್ದಾರೆ, ಅವ್ರ ಪ್ರಾಡಕ್ಟ್ಸ್ಗಳನ್ನು ಇಲ್ಲಿ ಮಾರ್ತಾ ಇದ್ರು. ಸೊ ಏನು ಬೇಕಂದರೆ ಅದೆಲ್ಲ ಇಲ್ಲಿ ನೀವು ತೊಗೊಳ್ಬೋದು. ಕೆಲವೊಬ್ಬರಿಗೆ ಆರ್ಗ್ಯಾನಿಕ್ ಇಷ್ಟ ಆಗುತ್ತೆ, ಸೊ ಆ ರೀತಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಕೂಡ ಇಲ್ಲಿ ತುಂಬ ಬಂದಿದ್ವು. ಮತ್ತು ಸಾಕಷ್ಟು ರೀತಿಯ ಕೃಷಿ ಉಪಕರಣಗಳು ಕೂಡ ಇಲ್ಲಿ ಸಿಗ್ತಾ ಇದ್ವು. ಹಾಗೆ ಕೃಷಿ ಯಂತ್ರೋಪಕರಣಗಳು ಕೂಡ ಮಾರಾಟಕ್ಕಿದ್ವು. ಸೊ ಅವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ, ಏನು ಹೊಸದು ಹೊಸದಾಗಿ ಬಂದಿದೆ ಅದೆಲ್ಲ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು.
ಎಂತ ಪ್ರಾಡಕ್ಟ್ ನಿಮ್ದು?
ನಮ್ದು ಚಕ್ಕಲಿ
ಸವಿಯೋಣ ಬಾರ ಸಿರಿಧಾನ್ಯ. ಎಂತೆಂತ ಇದ್ದು?
ಪತ್ರೊಡೆ ಇದ್ದು ಇವತ್ತಿನ ಸ್ಪೆಷಲು.
ಓಹೋ,
ಎರಡು ದಿವಸದಿಂದ ದೋಸೆ ಬಜ್ಜೆ ಎಲ್ಲ ಮಾಡಿದ್ಯಾ.
ಹಾ ಹಾ
ಮತ್ತೆ ಕೋಡುಬಳೆ ಇದ್ದು, ಮನೆ ಅರಿಶಿನ ಇದ್ದು, ಇದು ಜೋಳದ ಅವಲಕ್ಕಿ ಇದ್ದು, ಮತ್ತೆ ಚಕ್ಲಿ ಮಸಾಲ ಚಕ್ಲಿ ಇದ್ದು, ಕೈಯಲ್ಲಿ ಸುತ್ತಿದ ಚಕ್ಲಿ ಇದ್ದು,
ಹ್ಮ್ ಚಕ್ಲಿ,
ಎಲ್ಲ
ಓಹೋ
ಖಾಕ್ರ ಇದ್ದು, ಕಟ್ನೆ ಪುಡಿ ಇದ್ದು,
ಸಿರಿಧಾನ್ಯದೆಯ
ಓಹೋ,
ಶೇಂಗಾ ಬೀಜ ಇದ್ದು, ಲೈವ್ ಆಗಿ ದೋಸೆ ಇದ್ದು, ಮಸಾಲೆ ಮಂಡಕ್ಕಿ ಇದ್ದು.
ದೋಸೆ, ಮಸಾಲ ಮಂಡಕ್ಕಿ, ಇದು ಮಜ್ಜಿಗೆ, ತಮ್ಮ ಹಿಂಗಿನ ಮಜ್ಜಿಗೆ, ಇದು ಹಿಂಗ್ ಮಜ್ಜಿಗೆ.
ಇಂಗಿನ ಮಜ್ಜಿಗೆ.
ಹ್ಮ್
ಮಜ್ಜಿಗೆ ತಂಬಳಿನ ಏನೇನು ಹಾಕಿ ಮಾಡಿದ್ದೀರಿ ಇದು?
ಕೊತ್ತಂಬರಿ ಸೊಪ್ಪು, ಶುಂಠಿ,
ಸರಿ,
ಹಾ, ಈ ಸೆಕೆಗೆ ಚೆನ್ನಾಗಿರುತ್ತೆ, ಒಳ್ಳೆ ತಂಪಾಗಿ ಕುಡಿಯೋದಕ್ಕೆ.
ಇಂಗು, ಮೆಣಸು ಚೆನ್ನಾಗಿರುತ್ತೆ ಮೇಡಮ್. ನಾವು ಈ ನಾವು ತೋಟಗಾರಿಕೆ ಫಲಪುಷ್ಪ ಮೇಳವನ್ನು ತುಂಬಾ ಎಂಜಾಯ್ ಮಾಡಿದ್ದೇವೆ.
ಮೂರ್ ದಿನ ಇತ್ತಲ್ವಾ?
ಮೂರು ದಿನ ಇತ್ತು. ನಾವು sirsi, ಸಿದ್ದಾಪುರ, ಯಲ್ಲಾಪುರ ಮೂರು ತಾಲೂಕಿನಿಂದ ನಾವು ಸಿರಿಧಾನ್ಯದಲ್ಲಿ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗಿ ಬಂದ್ವಿ.
ಹಾ,
ನಮ್ಗೆ ಮೊನ್ನೆ ಸನ್ಮಾನ ಇತ್ತು ಇಲ್ಲಿ.
ಓ ಹೌದಾ, ಕಂಗ್ರಾಟ್ಸ್ ಕಂಗ್ರಾಟ್ಸ್.
ಸನ್ ಸನ್ಮಾನವನ್ನು ಮಾಡಿದ್ರೆ ಮೂರು ಜನರನ್ನು ಗುರುತಿಸಿ
ಇದೊಂದು ಹೇಳ್ತೆ ಕೇಳಿ.
ಹೌದಾ,
ನಮ್ಗೆ ನಮ್ಮೊಂದು ಸ್ಟಾಲನ್ನು ಕೊಟ್ಟರು. ಮಾಡ್ತೀರಾ ಮೇಡಮ್ ಅಂತ ಕೇಳಿದ್ರು. ನಾ sirsi ಅವನೇ, ನಂಗೆ ಇಲ್ಲಿ ಪರಿಚಯ ಇಲ್ಲ, ಅಡ್ಡಿಲ್ಲ ನಮ್ಮ ಮಾಡ್ತೀವಿ.
ಹಾ ಹಾ,
ಆನಂತರ ನಮ್ಮ ಸ್ನೇಹಿತರಿಗೆ ಕೇಳಿದೆ, ನಾವು ಮೂರೇ ಜನ ಒಂದು ಸ್ಟಾಲ್ ಹಾಕು ಅಂತ.
ಓಕೆ ಓಕೆ
ಓಕೆ ಅಂದ್ರು. ಇವರು ತೊಡೆದೆ ಹೂವು, ಚಕ್ಲಿ, ಸಿರಿಧಾನ್ಯದಿಂದ ಮಾಡಿರುವಂಥ ಎಲ್ಲ ಐಟಮ್ಗಳು ತುಂಬಾ ನಮ್ಗೆ ಸೇಲ್ ಆಗಿದೆ.
ಓಕೆ.
ಸಿರಿಧಾನ್ಯದ ದೋಸೆ ಮತ್ತು ಬಜೆ ಅಂತ ತುಂಬಾ ಹೈಲೈಟ್ ಆಗಿದೆ ನಮ್ಗೆ.
ನೀನು ಬಾಳೆಕಾಯಿ ಹುಡಿ ಹಾಕ್ಬಾರ್ದು.
ಓ, ಅದಕ್ಕೆ ಫೇಮಸ್. ಮಜ್ಜಿಗೆ ತಂಬಳಿ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಟೇಸ್ಟಿ ಆಗಿದೆ.
ಅದಕ್ಕೆ ಫೇಮಸ್. ಚೆನ್ನಾಗಿದೆಯಾ ಮೇಡಮ್?
ಇದೊಂದು ನೋಡಿ, ನಮ್ದು ಪ್ರಾಡಕ್ಟ್ ಇದು. ನಮ್ಮ ಸಂಘದ ಮಹಿಳೆಯರು ಮಾಡುವಂಥ ಸೀರಾಸಂ ಉತ್ಪಾದಕರ ಗುಂಪು ಅಂತ ಮಾಡ್ಕೊಂಡಿದ್ದೀವಿ. ಸೀರಾಸಂ ಅಂದ್ರೆ ಸೀತಾರಾಮ್ ಸಂಜೀವಿನಿ ಅಂತ.
ಓಕೆ,
ನನಗೆ ತುಂಬಾ ಇಂಟ್ರೆಸ್ಟ್ ಇದ್ರಲ್ಲೆಲ್ಲ. ನಾನು ಬೆಳೆಯೋದ್ರ ಜೊತೆ ನಮ್ಮ ಜೊತೆಯವ್ರನ್ನ ಬೆಳೆಸಬೇಕು ಅಂತ ಮಹಿಳೆಯರಿಗೆ ಒಂದು ಸೆಲ್ಕೋ ಸೋಲಾರ್ ವತಿಯಿಂದ ಚಕ್ಲಿ ಮಿಷನ್ ಹಾಕಿಸಿ ಅವ್ರ ಹತ್ರ ಮಾಡಿಸ್ತಾ ಇದ್ದೀನಿ.
ಓ ಓ
ಅವರು ಸ್ವಲ್ಪ ಮಾರ್ಕೆಟಲ್ಲಿ ಸ್ವಲ್ಪ ಹಿಂದೆ ಎಲ್ಲರೂ ಪ್ರಾಡಕ್ಟ್ ರೆಡಿ ಮಾಡ್ಕೊಡ್ತಾರೆ, ನಾವು ಹೋಗುವಾಗ ತಗೊಂಡೋಗಿ ಸೇಲ್ ಮಾಡ್ತೀವಿ.
ಹ್ಞೂ ಓಕೆ
ನಮಗೂ ಆಯಿತು, ಅವರಿಗೂ ಕೆಲಸ ಆಯಿತು, ಉತ್ಪನ್ನ ಆಯಿತು ಅನ್ನೋ ಕಾರಣಕ್ಕಾಗಿ ಇದನ್ನ ಮಾಡಿಸ್ತಾ ಇದ್ದೀವಿ. ಇವಾಗ ಇನ್ನೊಂದು ಚಕ್ಲಿ ಚಿಕ್ಕಿ ಮಷಿನ್ ಕೂಡ ಹಾಕ್ತಾ ಇದ್ದೀವಿ.
ಓಕೆ
ಅಂಗನವಾಡಿಗಳಿಗೆಲ್ಲ ಸಪ್ಲೈ ಮಾಡಿ ಅಂತ ನಮ್ಮ ಹತ್ರ ಕೇಳಿದ್ದಾರೆ.
ಓ
ಹಾಗಾಗಿ ನಮಗೆ ತುಂಬ ತುಂಬ ಅವಕಾಶಗಳು ಬರ್ತವೆ. Thank you.
Madam? ನಮ್ಗೆ ನಿನ್ನೆನೂ ಸಹ ಬಾಳೆಕಾಯಿ ಖಾದ್ಯದಲ್ಲಿ ಪ್ರೈಸ್ ಸಿಕ್ಕಿದೆ.
ಓ ಕಂಗ್ರಾಟ್ಸ್.
ಮತ್ತು ನಾವು ತರಕಾರಿಯನ್ನು ಬೆಳೆದ್ರಿಂದ ನಮ್ಗೆ ನಿನ್ನೆ ಮೂರು ಪ್ರೈಸ್ ಸಿಕ್ಕಿದೆ.
ನನಗೆ ಹೈಸ್ಕೂಲ್ ಫ್ರೆಂಡ್ಸು ಬಂದವೆಲ್ಲರೂ ಕೇಳ್ತಾರೆ, ಏನ್ ಮಾತಾಡ್ತಾನೆ ಇದ್ಲು, ನಾನು
ಜಲಜಾಕ್ಷ ಹೆಗಡೆ ಅಂತ ನನ್ನ ಹೆಸರು.
ಓಕೆ
ಮಾತಾಡ್ತಿದ್ನಿಲ್ಲ ಹೈಸ್ಕೂಲಲ್ಲೆಲ್ಲ,
ತರಕಾರಿಯಲ್ಲಿ ಪ್ರೈಸ್ಗಳನ್ನು ಪಡೆದಿದ್ದೀನಿ.
ಓಕೆ,
Thank you madam.
ನಾನು ಮದುವೆ ಆದ್ಮೇಲೆ ಮಾತಾಡೋದು ಕಲ್ತಿದ್ದು ಹೇಳಿದ್ದೆ.
Okay madam.
ಹೌದು, ಚಕ್ಲಿ ಬೇಕಾ?
ಹಾಂ ಹಾಂ.
ಇದು ಹಾ ಹಾ ಚಕ್ಲಿ ಚಕ್ಲಿ ಪ್ಯಾಕಿಗೆ ಐವತ್ತು ರೂಪಾಯಿ ಮೇಡಮ್.
ಹಾ, ಜೋಳದ ಸಂಡಿಗೆ ಚುಡುವ, ಕರ್ಗ್ ಮಸಾಲೆ, ಕುರ್ಕುರೆ ಮಸಾಲೆ ಹಾಕಿದ್ವಿ, ಉದ್ರಿ ರಫಿ.
ಏನಾದ್ರು ತಗೊಳ್ರಿ, ನಮಗೂ ಹೆಲ್ಪ್ ಆಗುತ್ತೆ. ಪ್ರೋತ್ಸಾಹ ಕೊಡ್ರಿ, ನಮ್ಗೆ ಹೆಲ್ಪ್.
ವಾವ್, phalapushpa pradarshana ಹೇಗಿತ್ತು ಹೇಳೋದನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್? ಎಂಜಾಯ್ ಮಾಡಿದ್ರಾ? ಎಂಜಾಯ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.